ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ಭಾವೈಕ್ಯತೆ ಮೆರೆದ ಮುಸ್ಲಿಂ ಯುವಕರು. ನಗರದ ಬಾರಾಮಂ ಗಲ್ಲಿ ಬಾಲಾಜಿ ಮಠ್ ನಿವಾಸಿ ಫಕ್ರುದ್ದೀನ್ ಪಟೇಲ್ ಎಂಬ ಯುವಕನ ಕನಸಿನಲ್ಲಿ ಕರೆಮ್ಮ ದೇವಿ ಬಂದು ನನ್ನ ಮೂರ್ತಿ ಪ್ರತಿಷ್ಠಾಪನೆ ಮಾಡಲು ಹೇಳಿದ್ದಕ್ಕೆ ನಾನು ಫಕ್ರುದ್ದೀನ್ ಪಟೇಲ್ ಹಾಗೂ ಜೈರುದ್ದೀನ್ ಮನ್ಸೂರ್ ಬೆಳಗಾಂಕರ್ ಜೊತೆಗೂಡಿ ಓಣಿಯ ಹಿಂದೂ ಹಿರಿಯರ ಸಹಯೋಗದೊಂದಿಗೆ ಕರೆಮ್ಮ ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದೇವೆ ಎಂದು ಹೇಳಿಕೊಂಡರು. ಇವರು ಮಾಡಿರುವ ಕಾರ್ಯ ಹಿಂದೂ ಮುಸ್ಲಿಂ ಎಂದು ಬಡಿದಾಡುವವರಿಗೆ ಭಾವೈಕ್ಯತೆಗೆ ಸಾಕ್ಷಿಯಾಗಿದ್ದಾರೆ.
मेरा नाम सदरुद्दीन है और सबको सलाम अलैकुम और भाई और बहनों को नमस्ते। नमस्ते सबको भी। हम यहाँ सभी ने मिलकर गुड़ी बंदे से है और भाई बहन जैसा मिलकर रहते हैं। हम सभी जने कौन सा भी ईद हंदे, बारात हंदे, एक को एक छोड़ दे देने। हिंदू के ईद हंदे या मुसलमान के ईद हंदे, मिल बांट को ईद बारात सभी करते। हम सभी ने भाई बहन जैसा है, हिंदू मुस्लिम।
नहीं, ये तुमना कैसा ये हुआ कि गुड़ी बनाना बोलते?
जैसा हमें हमें यहाँ घर में बारिश थे पहले, बच्चे थे घर में, वो हंसते हंसते तीन चार साल ऐसी मैच करने लगा था उसका और पूजा हंदे कुछ भी हंदे मैच करता था उसका। जैसा कि रात में ख्वाब में आया को बात करने का वो करती थी उन्हें। इसके बाद से क्या करे, सभी जना मिला को हमारे आंटी उनको वो सबको मिला को उनको बोला मैं ऐसा ऐसा हो रहा ख्वाब में को, उन्होंने भी इतने साथ दे को मेरे साथ सपोर्ट करे कर था गुड़ी बंदे में। हमारी गली बारहवाम गली बालाजी मठ है, हम धारवाड़ा।
कैसा लगता है ये करने के बाद?
सुकून लगता है, कहते सभी भाई बहन मिलकर ऐसा रहते नहीं, सुकून लगता कि किसके इसमें भाई भेदभाव नहीं करते, भाई बहन जैसा रहना नहीं, अच्छा लगता। शुक्रिया।
नंबर?
इनो जैरो कर को।
ये तेरा नाम?
मेरा नाम सदरुद्दीन। इनो जैरो कर को हमें भी मिल कुछ सभी जन मिल करे सर।
ನಮಸ್ಕಾರ ರೀ, ಎಲ್ಲರಿಗೂ ನಮಸ್ಕಾರ. ನಾವು ಎಲ್ಲರೂ ಹಿಂದೂ ಮತ್ತು ಮುಸ್ಲಿಂ ಎಲ್ಲರೂ ನಾವು ಹಿರಿ ಇರ್ತೀವ್ರಿ. ಎಲ್ಲ ನಾವು ಇದ್ರಾಗ ನಮ್ಮ ಮನಿ ಬಾಜುಂದ ಮಂದಿತ್ತೆ ಮತ್ತೆಲ್ಲ ನಾವು ಕೊಡಿಸಿದ್ವಿ. ಎಲ್ಲಾರ ಕಡೆ ರೊಕ್ಕ ಇಸ್ಕೊಂತ ಎಲ್ಲ ಈಗ ನಾವು ಎಲ್ಲ ಇದ್ ಮಾಡ್ತೀವ್ರಿ. ಏನ್ ನಾವು ಬಾವ ಇದ್ ಮಾಡೋವಲ್ಲ, ಮುಸ್ಲಿಂ ಹಿಂದೂ ಹಿಂದೂ ಇದ್ ಮಾಡೋವಲ್ಲ, ಎಲ್ಲ ನಮ್ದು ಒಂದೇ ಮಾತು. ಆಯ್ತು, ನಮಸ್ತೆ.
ಹಮಾರ ಈ ಬಾಲಾಜಿ ಮಠ ಒಂದು ಮಂದಿರ ಕಟ್ಟಲಿಕ್ಕೆ ಒಂದು ಮುಸ್ಲಿಂ ಯುವಕರು ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ, ನಿಂತವ್ರು ಮಾಡಿದ್ದಾರೆ. ನಿಮ್ಗೆ ಹೇಗೆ ಅನಿಸ್ತದೆ?
ನಮಗೂ ಬಂದ್ ಹೇಳಿದ್ರಿ, ನನ್ ಕ- ಆಂಟಿ ನನ್ ಕನಸ್ನ್ಯಾಗ ಹಿಂಗ ಆಗತೈತ್ರಿ ಆಂಟಿ, ಮಾಡೋಣ್ರಿ ಅಂತಂದ್ರ ಹೂನ್ಪಾ ಅಂತೇಳಿ ಅವನು ನಾನು ಕೂಡಿ ಮುಂದುವರ್ಸ್ಕೊಂಡು ನಮ್ಮ ಮಂದಿಗೆ ಎಲ್ಲಾರ್ಗು ಹೇಳ್ಕೊಂಡು ನಾವ್ ಇಷ್ಟೆಲ್ಲಾ ಮಾಡಾತೀವ್ರಿ.
ನಿಮ್ಮ ಹೆಸರು?
ರೇಣುಕಾ ಉಡಿಕೇರಿ.
ಆ, ಇದು ನಮ್ಮ ಮನೆಯ ಜಾಗದಲ್ಲಿ ಆಗತ್ರಿ. ನಮಗ ಅನಾನುಕೂಲತೆಯಿಂದ, ಅನಾರೋಗ್ಯದಿಂದ ಆ ಇಷ್ಟ ಕೆಳಗಿಂದ ಏನಿತ್ತಲ್ಲ ಪಾಯ, ಅದನ್ನ ಮಾಡ್ಸಿದ್ದೇವ್ರಿ. ಇನ್ ಉಳ್ಕಿದ್ ನಮ್ಮ ಅಣ್ಣನಾದಂತ ಸದರು ಪಾಟೀಲ್ ಅವ್ರು ಮಾಡಿದ್ರು. ನಮಗ ತುಂಬಾ ಖುಷಿ ಐತ್ರಿ. ಆಮೇಲೆ ಎಲ್ಲಾ ಮುಸ್ಲಿಮ್ಸ್ ಆಗ್ಲಿ, ಮರಾಠರಾಗ್ಲಿ, ನಾವೆಲ್ಲಾ ಅಣ್ಣ ತಮ್ಮಂದ್ರ, ಅಕ್ಕ ತಂಗಿಯರ್ಗತ್ಲೆ ಅದೇವ್ರಿ. ಹಂಗಾಗಿ ಒಳ್ಳೆ ಬಾಂಧವ್ಯದಿಂದ ಅದೇವ್ರಿ. ನಮ್ಮ ಹೆಸರು ನಯನಾ ಆನಂದ್ ಗುಡ್ಯಾಳ್ರಿ. ಆ, ನಮ್ಮ ಮನೆಯವರು ಮಾಡ್ಬೇಕನ್ನೋದು ಇಚ್ಛೆ ಇತ್ರಿ. ಆದ್ರ ಯಾವ್ದೋ ಒಂದು ಕಾರಣಕ್ಕಾಗಿ ಅನಾರೋಗ್ಯದಿಂದಾಗಿ ಮಾಡ್ಲಿಲ್ಲ. ಅವ್ರಿಗೆ ದೇವ್ರ ದೇವ್ರ ಹತ್ರ ಹೋಗಿದಾರ್ರಿ. ಒಳ್ಳೇದಾಗ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲ್ರಿ. ಮುಂದಿನ ಜನ್ಮದಾಗ ನನ್ನ ಸಹಪಾಠಿಯಾಗೆ ಬರ್ಲಿ ಅಂತ ನಾನು ಕೇಳ್ಕೊತೇನ್ರಿ ದೇವ್ರ.
ಇದನ್ ತಳ.
ಇಲ್ಲಿ ಹಳೆ ನೂರಾರು ವರ್ಷದಿಂದ, ಎರಡ್ ಮೂರು ವರ್ಷದ ಹಿಂದಿನ ಕಾಲದ ಕರೆಮ್ಮ ದೇವಿ ಇಲ್ಲಿ ಪೂಜಾ ಮಾಡ್ತಿದ್ರು. ಸಣ್ಣ ಗಿಡ ಐತೆ ಅದು. ಒಬ್ಬರದ ಮುಸ್ಲಿಂ ಬಾಂಧವ ಆಗಿದ್ದ ಸದ್ರು ಪಾಟೀಲ್ ಅವರ ಕನಸಿನಲ್ಲಿ ಹೋಗಿ ತಾಯಿ ಇದ್ ಮಾಡ್ತಿದ್ರಂತು. ಅದಕ್ಕ ಅವ್ರ ಗುಡಿ ಕಟ್ಟಿಸ್ಬೇಕಂತೇಳಿ ಎಲ್ಲಾರಿಗೂ ಗುರು ಹಿರಿಯರು, ಬಾರಾಮಗಲ್ಲಿ ಬಾಲಾಜಿ ಮಠ ಮುಸ್ಲಿಂ ಬಾಂಧವರು ಹಾಗೂ ಇಲ್ಲಿ ಇದ್ದಂತ ಹಿರಿಯರು, ಬಾಲಾಜಿ ಮಠದ ಎಲ್ಲಾ ಸಹೋದರಿಯರು ಹಾಗೂ ತಾಯಂದಿರು ಎಲ್ಲರೂ ಹಾಗೂ ನಮ್ಮ ಪಾಲಿಕೆಯ ಸದಸ್ಯರಾದಂತ ದೀಪಾ ನೀರ್ಲಕಟ್ಟಿಯವರು ಎಲ್ಲರ ಸಹಕಾರದೊಂದಿಗೆ ನಮ್ಮ ಬಾಲಾಜಿ ಮಠದಲ್ಲಿ ಇವತ್ತು ಕರೆಮ್ಮ ದೇವಿಯ ಆ, ಮೂರ್ತಿಯನ್ನು ಪ್ರತಿಷ್ಠಾಪಿಸುವ ಮೂಲಕ ಬಾಲಾಜಿ ಮಠದಲ್ಲಿ ಇವತ್ತು ಹರ್ಷದ ವಾತಾವರಣ ನಾವು ನೋಡು ನೋಡುವಂತದಾಗಿದೆ. ಅದಕ್ಕೆ ಎಲ್ಲರಿಗೂ ನನ್ನ ಧನ್ಯವಾದಗಳು ಹಾಗೂ ಮೀಡಿಯಾದವರಿಗೂ ನನ್ನ ಧನ್ಯವಾದಗಳು.
ನಮ್ಮ ಹೆಸರು?
ಮಾರುತಿ ಶಿಂದೆ ಅಂತ.
ಎಲ್ಲರಿಗೂ ನಮಸ್ಕಾರ. ಇವತ್ತ ನಮ್ಮ ವಾರ್ಡ್ನಾಗ ವಾರ್ಡ್ ನಂಬರ್ ಏಳರಲ್ಲಿ ಇವತ್ತ ಬಾಲಾಜಿ ಮಠ ಮತ್ತು ಬಾರಮಂಗಲ್ಲಿ ಮಧ್ಯೆ ಇರುವಂತ ಒಂದು ಏಳು ಮಕ್ಕಳ ತಾಯಿ ಕರೆಮ್ಮ ದೇವಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಇತ್ತು. ಅದರ ವರ್ಣನೆ ಹೇಗಿದೆ ಅಂತಂದ್ರೆ, ನಮ್ಮ ಗಾಂಧಿ ಚೌಕ್ ಕರೆಮ್ಮ ದೇವಿ ಇಲ್ಲಿಂದ ಬರುವಾಗ ಕುಂಭಮೇಳ ಕುಂಭಮೇಳವನ್ನು ಹೊತ್ತುಕೊಂಡು ಇಲ್ಲಿ ಬಂದು ಬಾಲಾಜಿ ಮಠ ಅಂದ್ರೆ ವೆಂಕಪ್ಪನ ದೇವಸ್ಥಾನದಲ್ಲಿ ಇಟ್ಟು, ಅಲ್ಲಿ ಇವತ್ತು ಒಂದು ಮೂರ್ತಿ ಮೂರ್ತಿ ಪ್ರತಿಷ್ಠಾಪನೆಯನ್ನ ಅಲ್ಲಿ ಪೂಜೆ ಸಲ್ಲಿಸಿ, ಇಲ್ಲಿ ಒಂದು ಮೂರ್ತಿ ಪ್ರತಿಷ್ಠಾಪನೆ ಅಂತಂದ್ರೆ ಇಲ್ಲಿ ನಮ್ಮ ಬಾರಮಮ್ ಗಲ್ಲಿ ಒಳಗೆ ಇವತ್ತು ಸ್ಥಾಪನೆ ಆಗತೈತಿ. ಇದು ದೊಡ್ಡ ವಿಶೇಷ, ನಮಗ್ ಬಹಳ ಖುಷಿ ಆಗ್ತೈತಿ. ಯಾಕಂತಂದ್ರೆ ಇಲ್ಲಿ ಒಂದ್ ಈ ಒಂದು ಮೂರ್ತಿ ಪ್ರತಿಷ್ಠಾಪಕ ಮೂಲ ಕಾರಣನ ಒಬ್ಬ ಆ, ಸದ್ರುದ್ದೀನ್ ಪಾಟೀಲ್ ಅಂತ ಹೇಳಿ ಆ ಒಬ್ಬ ಮುಸ್ಲಿಂ ಆ, ಆತ ಯುವಕ, ಅವನ ಕನಸಲ್ಲಿ ಅವ ಆ ದೇವರಿಗೆ ನಡ್ಕೋತಿದ್ನಂತ್ರಿ. ಯಾವ ರೀತಿ ಅಂದ್ರ ದೇವ್ ಅವ್ರ ಮನಿ ಪಕ್ಕದಲ್ಲಿ ಇರುವುದ್ರಿಂದ ಅವ ದಿನ ಹೋಗಿ ದೇವ್ರ ನಮಸ್ಕಾರ ಮಾಡಿ ಬರ್ಬೇಕಾರ ಮೂರ್ ವರ್ಷ ಆಗಿತ್ತಂತ. ಮೂರ್ ವರ್ಷ ಆದ್ರೂ ಕೂಡ ಅವನ ಕನಸ್ನಾಗ ಬಂದ್ ಅಮ್ಮ ಏನ್ ಹೇಳ್ತಿದ್ಲು ಗೊತ್ತಿಲ್ಲ, ಬಟ್ ಅವನ್ ತಲಿಯೊಳಗ್ ಬಂದಿದ್ ಏನಂತಂದ್ರ, ಇಲ್ಲ ನಾನು ಆ ಗುಡಿಗೆ ಒಂದು ಮೂರ್ತಿ ತಗೊಂಡ್ಬರ್ಬೇಕಂತೇಳಿ ಅವನ್ ತಲಿಯೊಳಗ್ ಬಂದ್ ಇದು ನಾಲ್ಕನೇ ವರ್ಷಕ್ಕ ಅದು ಸ್ಥಾಪನೆ ಆಗುವಂಗ ಆಯ್ತು. ಇದೊಂದು ದೊಡ್ಡ ಖುಷಿ. ಯಾಕಂತಂದ್ರೆ ಇಲ್ಲಿ ಯಾವ ರೀತಿ ಬಾಂಧವ್ಯ ಐತಂತಂದ್ರ ಇಲ್ಲಿ ಒಟ್ಟ ಜಾತಿ ಭೇದ ಅನ್ನೋದೇ ಇಲ್ಲ. ಯಾಕಂದ್ರೆ ಇದು ಒಂದು ಬಾಲಾಜಿ ಮಠ ಹತ್ರನ ಬಾಜುಕನ ಒಂದು ಬಾರಮಂಗಲ್ಲಿ. ಇಲ್ಲಿ ಕರಿಬೇಕಾದ್ರ ಆ, ಒಂದ ಅಡ್ರೆಸ್ ಕೊಡಂಗಿಲ್ಲ, ಬಾಲಾಜಿ ಮಠ ಅಂತ ಅಷ್ಟ ಕೊಡಂಗಿಲ್ಲ, ಬರೇ ಬಾರ ಬಾರಮಂಗಲ್ಲಿ ಅಂತ ಅಷ್ಟ ಕೊಡಂಗಿಲ್ಲ. ಇಲ್ಲಿ ಕೂಡ ಏನ್ ಹೇಳೋದಂದ್ರ ಬಾಲಾಜಿ ಮಠ ಮತ್ತು ಬಾರಮಂಗಲ್ಲಿ ಧಾರವಾಡ ಅಂತ ಹೇಳ್ತಾರ. ಈ ರೀತಿ ಈಗ ಸನ್ನಿದ್ರಾಗ ನಾವು ನೋಡ್ಬೇಕಾದ್ರ ಬರೇ ಜಾತಿ ಭೇದ ಮಾತೆತ್ತಿದ್ರ ಬರೇ ಹಿಂದೂ ಮುಸ್ಲಿಂ ಅನ್ನುವಾಗ ಇಲ್ಲಿ ಒಂದ್ ನಮ್ಗ ಹೇಳ್ಬೇಕಂದ್ರ ಇಲ್ಲಿ ಒಂದ್ ವಿಶೇಷ ಏನಂತಂದ್ರ ಅದ ಜನರಿಗೆ ನಾವ್ ತಿಳಿಸ್ಕೊಡ್ಬೇಕಾದ್ರ ಯಾರ್ ತಲೆಯಲ್ಲೂ ಆ ರೀತಿ ಜಾತಿ ಭೇದ ಇಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ಎಲ್ಲಾರು ಸಮಾನರವಾಗಿದ್ದೇವೆ ಅಂತ ತೋರ್ಸ್ಕೊಡಕ ಇವತ್ತೊಂದು ಮೂಲ ಕಾರಣ ಅಂತ ಹೇಳಿ ಇವತ್ತೆಲ್ಲರೂ ಒಗ್ಗಟ್ಟಾಗಿ ಅವನು ಹುಡುಗ ಹೇಳ್ದ, ಬಾಲಾಜಿ ಮಠದವ್ರ ಹಿರಿಯರಿಗೆಲ್ಲ ಹೇಳ್ದ, ಹಿಂಗಂಗ ಆಗೈತೆ ನಂದ ಕನಸ್ನಾಗ ಅಮ್ಮ ಬಂದು ಹೋಗಾತಾರ, ನಾವ್ ಏನ್ ಮಾಡೋಣ ಅಂತ ಕೇಳಿದಾಗ ಅಲ್ಲಿ ಬಾಲಾಜಿ ಮಠದವ್ರ ಸಜೆಷನ್ ತಗೊಂಡು ಹಿರಿಯರ್ನ ಕರ್ಕೊಂಡು ಒಳ್ಳೆ ಚಾಪೇಕರ್ ಓಣಿಲಿಂದ ಬಂದಾರ, ಹೊಳ್ಳಿ ನಮ್ ಬಾರಾಮಂಗಲ್ಲಿ ಎಲ್ಲಾ ಹಿರಿಯರು ಬಂದು ಇಲ್ಲಿ ಇವತ್ತೊಂದ್ ದಿವ್ಸ ಆ, ಮೂರ್ತಿ ಪ್ರತಿಷ್ಠಾಪನೆ ಇವತ್ತು ಹನ್ನೆರಡು ಗಂಟೆಗೆ ನೆರವೇರುತ್ತೆ ಅಂತ ಹೇಳ್ಕೊಂತ ನಾನು ಕೂಡ ಇಲ್ಲಿ ಭಾಗವಹಿಸಿದ್ದಕ್ಕೆ ನನಗೂ ತುಂಬಾ ಖುಷಿ ಅನಿಸ್ತೈತಿ. ಧನ್ಯವಾದಗಳು. Deepa Niralkatti, ward number seven.